The game, the the I don't ever slow up, no I don't take shit, I got no love for the fake if you wanna play tough and wanna hate this, I'll never no show up. I don't ever slow up, no I don't take shit, I got no love for the fake if you wanna play tough and wanna hate this. ಈಗಾಗಲೇ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ನಮ್ಮ ಜೆ ಡಿ ಎಸ್ ತಾಲೂಕು ಘಟಕದ ಅಧ್ಯಕ್ಷರು ಮುನೇಗೌಡರು ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಜಿ ಎ ರವೀಂದ್ರ ಅವರು ನಾವೆಲ್ಲರೂ ಕೂಡ ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಸುಮಾರು ಎಲ್ಲ ಘಟಕಗಳನ್ನು ಸೇರಿಸಿ ಸಭೆಗಳನ್ನು ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಇದು ನಮ್ಮ ಪಕ್ಷದ ವರಿಷ್ಠರಾದಂಥ ದೇವೇಗೌಡ ಅಪ್ಪಾಜಿಯವರ ಮೊಮ್ಮಗನ ಕಾರ್ಯಕ್ರಮ ಇದು ತಾಲೂಕಿನಲ್ಲಿ ಮುಂದಿನ ಯುವ ನಾಯಕರಿಗೆ ಮಾದರಿಯಾಗಿರಬೇಕಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದನ್ನು ಯಶಸ್ವಿ ಮಾಡೋದಕ್ಕೆ ನಾವು ನಿರಂತರ ಸಭೆಗಳನ್ನು ಮಾಡಿ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಇಪ್ಪತ್ನಾಲ್ಕನೇ ತಾರೀಕು ದಿನಾಂಕ ನಿಗದಿಪಡಿಸಿ ನಮ್ಮ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ ಅವರ ಜೊತೆಯಲ್ಲಿ ಸುಮಾರು ಹಲವಾರು ಶಾಸಕರುಗಳು ಕೂಡ ಈ ಸಭೆಗೆ ಬರ್ತಾ ಇದ್ದಾರೆ ನಮ್ಮ ಶಿಡ್ಲಘಟ್ಟ ಶಾಸಕರು ರವಿ ಅಣ್ಣವರು ಮತ್ತು ಮುಳುಬಾಗ್ಲಿ ಕ್ಷೇತ್ರ ಶಾಸಕರು ಸಮೃದ್ಧಿ ಮಂಜುನಾಥವರು ಮತ್ತು ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರು ಮತ್ತು ನಮ್ಮ ಶಾಸಕಾಂಗ ಪಕ್ಷ ನಾಯಕರಾದಂಥ ಸುರೇಶ್ ಬಾಬಣ್ಣವರು ಮತ್ತು ಸ್ವರೂಪ್ ಅವರು ಆಸ್ನ ಎಂ ಎಲ್ವರು ಮತ್ತು ನಮ್ಮ ಜಿ ಟಿ ಹರೀಶ್ ಗೌಡ್ರು ಮತ್ತು ಕರಿಯಮ್ಮನವರು ಮತ್ತು ಇನ್ನೂ ಹಲವಾರು ನಮ್ಮ ನಲಮಂಗ್ಲ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಸೀನಣ್ಣವರು ಮತ್ತು ಈ ಶರಣಗೌಡ ಶರಣ ಗೌಡ ಪ ಅಲ್ಲ ಕುಂದಕ್ಕೂರು ಅವರು ಹ್ಞೂ ಅವರು ಬರ್ತಾಯಿದ್ದಾರೆ ಮತ್ತು ನಮ್ಮ ಮಂಜುನಾಥ್ ಆರ್ ಪೇಟೆ ಶಾಸಕರು ಅವರೆಲ್ಲ ಲೀಸ್ಟ್ನ ನಿಮಗೆ ಕಳಿಸ್ಕೊಡ್ತೀನಿ ಆ ಅಷ್ಟು ಜನ ಈ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ನಮ್ಮೆಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಪಕ್ಷದ ಮುಖಂಡರು ಕಾರ್ಯಕರ್ತರು ಭಾಳ ಅಭೂತಪೂರ್ವವಂಥ ಬೆಂಬಲ ಇದಕ್ಕಿಂತ ಹಿಂದೆಗಿಂತನೂ ಈ ಸಾರಿ ಭಾಳಷ್ಟು ಜನ ನಮ್ಮ ರಬ್ನಳ್ಳಿ ಪ್ರಭಾಕರ್ ಅವರು ಸುಮಾರು ಮುನ್ನೂರು ಜನ ಕಲಾವಿದರ ತಂಡಗಳನ್ನ ತರ್ತೀನಿ ಅಂತ ಹೆಮ್ಮೆಯಿಂದ ಅವರು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಅದ್ರ ಜೊತೇಲಿ ನಮ್ಮ ವೆಂಕಟೇಶ್ ಮೂರ್ತಿಯವರು ನಮ್ಮ ಎಸ್ ಟಿ ಘಟಕದ ಅಧ್ಯಕ್ಷರು ಅವರೂ ಸಹ ನಾನು ಕೂಡ ಸುಮಾರು ಐವತ್ತು ಜನ ಕಲಾವಿದರು ನಾನು ತರಿಸಿ ಕಾರ್ಯಕ್ರಮ ಮಾಡ್ತೀನಿ ಅಂತಾರೆ ನಮ್ಮ ಸಾದಳ್ಳಿ ಮಹೇಶ್ ಅವರು ಅದು ಎಲ್ಲ ಬಸ್ಸುಗಳ ಜವಾಬ್ದಾರಿ ಉಸ್ತುವಾರಿಯನ್ನು ಅವರೇ ವಹಿಸ್ಕೊಂಡಿದ್ದಾರೆ ನಾನು ಎಲ್ಲೇ ಊರಿಗೆ ಬಸ್ಸಾಗಲಿ ನಾನೇ ಕಳಿಸ್ತೀನಿ ಅಂತ ಅವರು ವಹಿಸ್ಕೊಂಡಿದ್ದಾರೆ ನಮ್ಮ ಕೊಡಗುರ್ಕಿ ಮಂಜುನಾಥ್ ಅವರು ಏನಿವತ್ತು ಭೋಜನದ ವ್ಯವಸ್ಥೆ ಈ ಕಾರ್ಯಕ್ರಮ ಬರೋರಿಗೆ ಎಷ್ಟೇ ಜನ ಬರಲಿ ಅಷ್ಟು ಜನಕ್ಕೂ ನಾನು ಭೋಜನ ವ್ಯವಸ್ಥೆ ನಾನು ಪುರಿ ಭೋಜನವನ್ನು ಮಾಡಬೇಕು ಅಂತ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ ಇನ್ನು ಉಳಿದ ಅಲ್ಪ ಸ್ವಲ್ಪ ಜವಾಬ್ದಾರಿ ನಮ್ಮ ಅಧ್ಯಕ್ಷರು ನಮ್ಮ ಜಿಲ್ಲಾಧ್ಯಕ್ಷರು ನಾವು ಪಕ್ಷದ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ ಇದು ಯಾರ ಇದಿಲ್ಲ ಇದು ಕಾರ್ಯಕರ್ತರ ಸಮಾವೇಶ ಇದು ಕಾರ್ಯಕರ್ತರ ದುಡಿಮೆ ಇದು ಯಾರದೇ ನಮ್ಮದು ಸ್ವತಂತ್ರ ದುಡಿಮೆ ಅಂತೇನಿಲ್ಲ ಎಲ್ಲರೂ ನಮ್ಮ ಮುಖಂಡರುಗಳು ಕಾರ್ಯಕರ್ತರು ಎಲ್ಲ ಒಟ್ಟಿಗೆ ಸೇರಿ ಅವರವರ ಒಂದು ಸ್ವಂತ ಜವಾಬ್ದಾರಿಯಿಂದ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ ಇದು ದೇವನಹಳ್ಳಿ ತಾಲೂಕಲ್ಲಿ ವಿಶೇಷವಾಗಿ ವಿಜೃಂಭಣೆಯಿಂದ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ತಯಾರಾಗಿದ್ದಾರೆ ಅವ್ರ ಕುಟುಂಬದ ಸದಸ್ಯರು ಅವರು ಹೆಂಡ್ತಿ ಇರ್ಬೋದು ಮಕ್ಕಳಿರ್ಬೋದು ನಮ್ಮ ಕಾರ್ಯಕರ್ತರು ಇದ್ದಾರೆ ಅವ್ರನ್ನೆಲ್ಲ ಕರ್ಕೊಂಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ತಾಲೂಕು ಅಧ್ಯಕ್ಷರು ಮುನೇಗೌಡರು ಹಗಲು ರಾತ್ರಿ ಎಂದೇ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ಅಧ್ಯಕ್ಷರು ಹಗಲು ರಾತ್ರಿ ನಿರಂತರವಾಗಿ ಸಭೆಗಳನ್ನು ಮಾಡೋದ್ರ ಮೂಲಕ ಅವರು ಭಾಳ ಶ್ರಮವನ್ನು ಹಾಕಿದ್ದಾರೆ ಇದು ಈ ದೇವನಹಳ್ಳಿ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಆಗೋದಕ್ಕೆ ಯಾವುದೇ ಸಂಶಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ ಜನಸಂಖ್ಯೆ ಸುಮಾರು ನಮ್ಮ ಅಧ್ಯಕ್ಷ ಹೇಳ್ದಂಗೆ ಮೂವತ್ತು ಸಾವಿರ ಜನಸಂಖ್ಯೆಯನ್ನು ಸೇರಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಈಗಾಗಲೇ ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀವಿ ಅದು ಯಾವ ರೀತಿ ನಡೀತದೆ ಈ ಮಳೆ ದೇವರು ವರ್ಣನೂ ಕೂಡ ಈ ಕಾರ್ಯಕ್ರಮದ ಮೇಲೆ ಕೃಪೆ ತೋರಬೇಕಲ್ಲ ಅದಕ್ಕೋಸ್ಕರ ಈ ರೀತಿ ಸ್ಟೇಜನ್ನು ನಿರ್ಮಾಣ ಮಾಡುವಂಥ ಒಂದು ಸಂದರ್ಭ ಒದಗಿ ಬಂತು ಇಲ್ಲಾಂದರೆ ಬ ಎಲ್ಲ ಒಂದು ಸ್ಟೇಜ್ ಇಲ್ಲದಿರೋ ಕಾರ್ಯಕ್ರಮ ಮಾಡ್ತಾಯಿದ್ವಿ ಆದರೆ ಮಳೆ ಬಂದರೆ ಕಾರ್ಯಕರ್ತರಿಗೆ ತೊಂದರೆ ಆಗ್ತದೆ ಅಲ್ಲಿಂದ ಬಂದಂಥ ಕಾರ್ಯಕರ್ತರು ನಾವು ರಕ್ಷಣೆ ಮಾಡಿಕೊಡದೆ ಇದ್ದರೆ ಅದು ಪಕ್ಷದ ಒಂದು ಮೇಲೆ ಒಂದು ಪರಿಣಾಮ ಬೀರ್ಬೋದು ಅನ್ನೋ ಉದ್ದೇಶದಿಂದ ಇದೆಲ್ಲ ವ್ಯವಸ್ಥೆಗಳನ್ನು ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರುಗಳು ಸೇರಿ ಒಟ್ಟಿಗೆ ಮಾಡ್ತಾ ಇದ್ವಿ